shivamogga ದ kuvempu ನಗರದಲ್ಲಿ ನಿರ್ಮಿಸಿರುವ ವೀರಶೈವ ಲಿಂಗಾಯತ ಸಭಾಭವನ ಉದ್ಘಾಟನಾ ಸಮಾರಂಭ ಇದೇ ಜೂನ್ 14ರಂದು ನಡೆಯುತ್ತೆ. ಮಾಜಿ ಮುಖ್ಯಮಂತ್ರಿ BS Yadiyurappa ಅವರು ಈ ಭವನವನ್ನು ಉದ್ಘಾಟಿಸುತ್ತಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ಅಧ್ಯಕ್ಷ ರುದ್ರಮುನಿ ಸಜ್ಜನ್ ಅವರು shivamogga ದ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ವಿವರಣೆ ನೀಡಿದರು. ಕಾರ್ಯಕ್ರಮವನ್ನು ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಅವರು ಉದ್ಘಾಟಿಸಲಿದ್ದು, ನೂತನ ಸಂಸದ BY Raghavendra ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಅಂತ ಹೇಳಿದರು.
ನಮ್ಮ ರಾಜ್ಯದಲ್ಲಿ ಧಾರವಾಡ, ಬಿಜಾಪುರ ಮತ್ತು ಬೆಳಗಾವಿ 3 ಜಿಲ್ಲೆಗಳಲ್ಲಿ ಮಾತ್ರ ಸ್ವಂತ ಕಟ್ಟಡವನ್ನು ಕಟ್ಟಿದ್ದಾರೆ. ಇದು ನಮ್ಮದು 4ನೇ ಕಟ್ಟಡ. ಅದೊಂದು ಹೆಮ್ಮೆಯ ಒಂದು ಸಂಗತಿ. ಹಾಗಾಗಿ ಈ ಒಂದು ಇದಕ್ಕೆ ಶಿವಶಂಕರ ಇವರು ಆದಮೇಲೆ 21ನೇ ಅಧ್ಯಕ್ಷರಾಗಿ ಭೀಮಣ್ಣ ಖಂಡ್ರೆಯವರು ಬೆಂಗಳೂರಿನ ಒಂದು ಮುನ್ನಡೆಸಿ ಆ ಕಟ್ಟಡವನ್ನು ಕಟ್ಟಿದರು. ಅದಾದಮೇಲೆ ಸ್ವಾಮಿ ಶಿವಶಂಕರಪ್ಪನವರು 22ನೇ ಅಧ್ಯಕ್ಷರಾಗಿ ಇವಾಗ ಮುಂದುವರೆದಿದ್ದಾರೆ. ಅದೇ ರೀತಿ shivamogga ಜಿಲ್ಲೆಯಲ್ಲೂ ಪ್ರಥಮವಾಗಿ HM ಲಿಂಗಬರಿಯಪ್ಪನವರು ಅಧ್ಯಕ್ಷರಾಗಿದ್ದರು. ತದನಂತರ HM ರುದ್ರಾರಾಧ್ಯರು ಅಧ್ಯಕ್ಷರಾಗಿ ಮುಂದುವರೆದು ನಾವು ಈ ಸಂಸ್ಥೆಯನ್ನು ನಡೆಸ್ತಾ ಬರ್ತೀವಿ. ಎಲ್ಲರ ಒಂದು ಸಹಕಾರದ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊತ ಬರ್ತಾಯಿದ್ವಿ. ಈ ಒಂದು ಪ್ರತಿಭಾ ಪುರಸ್ಕಾರ ಜೊತೆಗೆ ನಾವು ಕೆಳದಿ Shivappa Nayaka ಪ್ರಶಸ್ತಿಯನ್ನು ಕೊಡೋಕ್ಕೆ ನಮ್ಮ ಸಮಿತಿಯಲ್ಲಿ ತೀರ್ಮಾನ ಮಾಡಿ, ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರಥಮವಾಗಿ ಇಸ್ರೋ ಅಧ್ಯಕ್ಷರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ವಿ. ರಮೇಶ್ ಹಲಗಲಿ ಅಂತೇಳಿ ಲೆಫ್ಟಿನೆಂಟ್ ಜನರಲ್ ರಿಟೈರ್ಡ್ ಅವರಿಗೆ ಕೊಟ್ವಿ. ಆಮೇಲೆ yadiyurappa ನವರಿಗೆ ಈ ಒಂದು ಪ್ರಶಸ್ತಿ ಕೊಟ್ಟಿದ್ದೀವಿ. ಗೌರವ ಸುಮಾರು 3 ಕೋಟಿಗಳ ಒಂದು ಅಂದಾಜಿನ ಮೇಲೆ ಈ ಕಟ್ಟಡ ಶುರು ಮಾಡಿದ್ವಿ. ಇದಕ್ಕೆ ಪ್ರಥಮವಾಗಿ yadiyurappa ನವರು ಮುಖ್ಯಮಂತ್ರಿ ಆದಾಗ BY ರಾಘವೇಂದ್ರವರ ಒಂದು ಸಹಕಾರದ ಮೇಲೆ 2 ಕೋಟಿಗಳ ಅನುದಾನವನ್ನು ನಮಗೆ ಕೊಟ್ಟಿದ್ದರು. ಇದು ಪೂರ್ಣ ನಮ್ಮ ಕಟ್ಟಡ ಇನ್ನೂ ಪೂರ್ಣ ಆಗಿಲ್ಲ, ಆದರೂ ಮಾಡಲೇಬೇಕಲ್ಲ ಮುಂದಿನ ದಿನಗಳಲ್ಲಿ. ಹಾಗಾಗಿ ಈ ಒಂದು ಕಟ್ಟಡ ಉದ್ಘಾಟನೆ 14ನೇ ತಾರೀಕು ಆಗ್ತಾಯಿದೆ. ಅವರ ಸಹಕಾರದ ಮೇಲೆ ಕಟ್ಟಡ ಉದ್ಘಾಟನೆ ಆಗ್ತಾಯಿದೆ. ಅವರೇ yadiyurappa ನವರೇ ಕಟ್ಟಡ ಉದ್ಘಾಟನೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮ ಉದ್ಘಾಟನೆಯನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರು, ಈಶ್ವರ್ ಖಂಡ್ರೆ ಅವರು, MA Raghavendra ಅವರು, ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.